ನಮಸ್ಕಾರ.
ಬೆಂಗಳೂರು ಮಹಾನಗರ ಪಾಲಿಕೆ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ ಬಂದಿದೆ, ತಮ್ಗೆ ಏನ್ ಅನ್ಸ್ತಾ ಇದೆ ಮೇಡಮ್?
ಅಭಿಮಾನ ತುಂಬಿ ಬಂದಿದೆ. ಸಂಗೀತ ಕ್ಷೇತ್ರದಲ್ಲಿ 4ನೇ ವಯಸ್ಸಿಗೆ ಪ್ರಾರಂಭ ಮಾಡಿ ಇದು ನನ್ನ 50ನೇ ವರ್ಷ ಹಾಡುಗಾರಿಕೆ ವಯಸ್ಸು. ಎಲ್ಲಾ ಗುರು ಹಿರಿಯರ, ನಮ್ಮ ತಂದೆ ತಾಯಿಯರ, ಅವರು ಮಾಡಿದಂತಹ ಒಂದು ಪುಣ್ಯದ ಕಾರ್ಯ, ಅವರ ಆಶೀರ್ವಾದ, ಎಲ್ಲಕ್ಕಿಂತ ಹೆಚ್ಚಾಗಿ ಜನಗಳು ನನ್ನ ಮೇಲೆ ಇಟ್ಟಂತ ಸಂಗೀತ ಕಟ್ಟಿ ಅಂದ್ರೆ ನಮ್ಮವರು ಚೆನ್ನಾಗಿ ಹಾಡೇ ಹಾಡ್ಬೇಕು ಅಂತಕ್ಕಂಥ ಒಂದು ಅಭಿಮಾನ ಏನಿದೆಯಲ್ಲ ಜನರಿಗೆ, ಅದೇ ಅಭಿಮಾನಿ ದೇವತೆಗಳ ಒಂದು ರಕ್ಷಣೆ ನಮ್ಗೆ ಶ್ರೀರಕ್ಷೆ ಕಾಡಿದೆ, ಅದು ಕಾಪಾಡಿದೆ. ಸೊ ಯಾಕೆ ಅಂತಂದ್ರೆ ಪ್ರತಿಯೊಂದು ಹಂತದಲ್ಲೂ ಯಾವುದೇ ಕಾರ್ಯಕ್ರಮ ಇರ್ಬೋದು, ಪ್ರಶಸ್ತಿ ಇರ್ಬೋದು, ರಾಜ್ಯೋತ್ಸವ ಬಂದಾಗ್ಲೂ ಅಷ್ಟೇ, ಯಾವ್ದು ಬಂದ್ರು ಕೂಡ ಜನರಿಗೆ ಅಷ್ಟು ನನಗಿಂತ ಹೆಚ್ಚಿಗೆ ಸಂತೋಷ ಜನರಿಗಾಗಿದೆ. ಸೊ ಅದಕ್ಕೆ ನಾನು ಯಾವಾಗ್ಲೂ ಜನರಿಗೆ ಚಿರಋಣಿ ಇರ್ತೀನಿ.
ಮೇಡಮ್, ಸುದೀರ್ಘವಾಗಿ 50 ವರ್ಷದಿಂದ ಸಂಗೀತ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದೀರಾ. ಎಲ್ಲೋ ತುಂಬಾ ಡಿಲೇ, ತುಂಬಾ ಲೇಟ್ ಮಾಡಿದ್ದಾರೆ ಏನೋ ಸರ್ಕಾರದವರು ನಿಮ್ಗೆ ಪ್ರಶಸ್ತಿ ಕೊಡೋದಕ್ಕೆ ಅಂತ ನಿಮ್ಗೆ ಎಲ್ಲೋ ಒಂದ್ ಕಡೆ ಮನಸ್ಸಲ್ಲಿ ಅನ್ಸ್ತಾ ಇದೆ ಅನ್ಸುತ್ತೆ.
ಎಲ್ಲವೂ ಕಾಲಮಾನಕ್ಕೆ ತಕ್ಕಾಗಿ ಅದೊಂದು ಯೋಗ ಯೋಗ ಯಾವಾಗ ಆಗ್ಬೇಕು ಅವಾಗ ಆಗುತ್ತೆ ಅಂತ ಅನ್ನೋದು 100% ನಿಜ, ಅದು ಅದ್ರ ಬಗ್ಗೆ ಎರಡು ಮಾತಿಲ್ಲ. ನನಗೆ ಯಾವ್ದು ಬೇಸರ ಅಂತೂ ಇಲ್ಲ. ಯಾಕೆಂದ್ರೆ ಸಿಕ್ಕಿದಂತಹ ಗೌರವವನ್ನ ಯಾವುದೇ ಹಂತದಲ್ಲಿ ಪಡ್ಕೊಂಡ್ರೆ, ನಾನ್ ಹಿಂಗ್ ಅನ್ಕೋತೀನಿ ಸರ್, ಇವಾಗ ಗೌರವ ನನಗೆ ಕೊಟ್ಟಿದ್ದಾರೆ, ಸರ್ಕಾರ ಗೌರವ ನೀಡಿದೆ, ಬೆಂಗಳೂರು ಮಹಾನಗರ ಪಾಲಿಕೆ ನೀಡಿದೆ, ಜನ ಬೆಂಬಲದಿಂದ, ಜನರ ಒಂದು ಒಂದು ವಿಶ್ವಾಸ, ಒಂದು ಪ್ರೀತಿ, ಅಭಿಮಾನದಿಂದ ಇದು ಬಂದಿದೆ. ನಾನೇನ್ ಅನ್ಕೋತೀನಿ ಅಂದ್ರೆ ಸಾಧನೆ ಇನ್ಮೇಲೆ ಶುರು ಆಗುತ್ತೆ. ಸೊ ಇದು ನನಗೆ ಬೆನಿಫಿಟ್ ಅಲ್ವಾ? ಈಗ ಪ್ರಶಸ್ತಿ ಬಂದಿದ್ದಕ್ಕೆ ಇಂಥ ಒಂದು ನೋಡಿ, ಬೆಂದಕಾಳೂರು ಬೆಂಗಳೂರು ಆಯ್ತು ನಮ್ಮ ನಾಡಪ್ರಭು ಕೆಂಪೇಗೌಡರಿಂದ. ಎಂತಹ ವಿಷನರಿ! ಕೆಂಪೇಗೌಡರು ಇಲ್ಲದೆ ಹೋದ್ರೆ ಬೆಂಗಳೂರು ಆಗ್ತಾ ಇತ್ತಾ? ಇಲ್ಲ. ಬೆಂದಕಾಳೂರು ಬೆಂಗಳೂರು ಆಗಿದ್ದು ನಮ್ಮ ಕೆಂಪೇಗೌಡರಿಂದ. ಎಂಥ ವಿಷನರಿ ಇರ್ಬೋದು. ಸೊ ಇಂಥ ಒಬ್ಬ ಮೇಧಾವಿ, ಇಂಥ ಒಬ್ಬ ಧೀಮಂತ ವ್ಯಕ್ತಿತ್ವ ಅವರ ಹೆಸರಲ್ಲಿ ಪ್ರಶಸ್ತಿ ಕೊಟ್ಟಿದ್ದಾರೆ ಅಂತಂದ್ಮೇಲೆ ಅದನ್ನೇ I take it as a positive energy. ಇನ್ನು ಹೆಚ್ಚಿನ ಸಾಧನೆಗೆ ಇದು ನನಗೆ ಅಡಿಪಾಯ ಹಾಕಿದೆ ಅಂತ. ಮತ್ತೆ ಹೊಸದಾಗಿ ಯಾವಾಗ್ಲೂ ಸ್ಟೂಡೆಂಟ್ ಆಗಿರ್ಬೇಕು ಅಂತ ಬಯಸೋ ನನಗೆ ಇದು ಒಂದು ಒಳ್ಳೆ ಫೌಂಡೇಶನ್ ಆಗಿದೆ. ಇದಕ್ಕೆ ಬೆಂಬಲ ನೀಡಿದಂತ ಎಲ್ರಿಗೂ, ನನ್ನ ತಂದೆ ತಾಯಿಗೆ ವಂದನೆಗಳು, ನಮ್ಮ ಗುರುಗಳಿಗೆ ವಂದನೆಗಳು, ನನ್ನ ಕುಟುಂಬದವರಿಗೆ, ನನ್ನ ಮಕ್ಕಳಿಗೆ, ನನ್ನ ಸಹೋದರಿಗೆ, ನನ್ನ ಎಲ್ಲಾ ಅಭಿಮಾನಿಗಳಿಗೆ, ನಿಮಗೆಲ್ಲ ಕೂಡ ನಾನು ಮನಪೂರ್ವಕವಾಗಿ ವಂದಿಸ್ತಾ ಇದ್ದೇನೆ. ನೀವಿಲ್ಲದೆ ಇಷ್ಟು ದೂರ ನನ್ನನ್ನು ಕರ್ಕೊಂಡ್ ಬರಕ್ ಆಗ್ತಾ ಇಲ್ಲ. ನಂಗೆ ಇನ್ನೂ ಜ್ಞಾಪಕ ಇದೆ, 1975 ನನ್ನ 4ನೇ ವಯಸ್ಸಿಗೆ ಮೊದಲನೇ ಕಚೇರಿ, ಚಿಲ್ಡ್ರನ್ಸ್ ಡೇ ಅಂದ್ರೆ ಮಕ್ಕಳ ದಿನಾಚರಣೆ ನವೆಂಬರ್ 14ಕ್ಕೆ ಸಂಯುಕ್ತ ಕರ್ನಾಟಕ, ಅದು ಕವರ್ ಪೇಜ್ ಮಾಡಿತ್ತು. ಆಕಾಶವಾಣಿ ಧಾರವಾಡ ವಿಭಾಗಕ್ಕೆ 25 ವರ್ಷದ ಸಂದರ್ಭ. ಮೊದಲನೇ ಕಚೇರಿಯಿಂದ ಈ ನವೆಂಬರ್ 14ಕ್ಕೆ 50 ವರ್ಷ ಪೂರೈಸಿತ್ತು. ಸೊ ನನಗೆ ನಂಬಿಕೆ ಬರಲ್ಲ, ಈ ಒಂದು ಸುದೀರ್ಘವಾದ ಪ್ರಯಾಣ ಇದೆಯಲ್ಲ, ಇವತ್ತು ಈ ಪ್ರಶಸ್ತಿ ನನಗೆ ಅದೊಂದು ನಮ್ಮ ಗುರುಗಳು ರಾಜಗುರುಗಳು ಯಾವಾಗ್ಲೂ ಹೇಳ್ತಿದ್ರು, ಕೈಗೆ ಒಂದು ಬಾರ್ಕೋಲ್ ಬಂದಿದೆ ಹೊಡಿ ಚಕಡಿ ಅಂತಿದ್ರು. ಕೈಗೆ ಒಂದು ಬಾರ್ಕೋಲ್ ಬಂದಿದೆ ಹೊಡಿ ಚಕಡಿ ಅಂತ ಹೇಳ್ತಾ ಇದ್ರು. ಸೊ ಬಾರ್ಕೋಲ್ ಅಂದ್ರೆ ಇದೆ, ಸೊ ಇದೆ. Thank you.
Madam, ಸಂಗೀತ ಕಟ್ಟಿ ಮೇಡಮ್ ಅವರು ಒಂದು ವಿನಂತಿ, ಇಡೀ ನಮ್ಮ ಕರ್ನಾಟಕದ ಜನತೆಗೆ, ವಿಶೇಷವಾಗಿ ನಮ್ಮ ಮಾಧ್ಯಮ ಕ್ಷೇತ್ರ ಒಂದು ಎರಡು ಲೈನ್.
ಓಕೆ, ಯಾವ ಹಾಡು ಹೇಳಿ ನಿಮ್ಗೆ?
ಖುಷಿ ನೀವು ಯಾವ
ಓಕೆ, ನನ್ಗೆ ಸಂತೋಷ ಆಗ್ತಿರೋ ಈ ಸಂದರ್ಭದಲ್ಲಿ ನನ್ನ ಟ್ರಂಪ್ ಕಾರ್ಡ್ ಹಾಡು ತುಂಬಾ ಇಷ್ಟ ಆಗುತ್ತೆ ಜನಕ್ಕೆ. ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ, ನವಿಲೇ ನಿನ್ನಾಂಗೆ ಕುಣಿವೆ, ನಿನ್ನಂತೆಯೇ ನಲಿವೆ, ನವಿಲೇ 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 ನವಿಲೇ. Thank you.
ವೇದಿಕೆಯಲ್ಲಿ ಒಂದು ಐಫೋನ್ ಕಳೆದು ಹೋಗಿದೆ. ಯಾರಿಗೆ ಅದು ಸಿಕ್ಕಿದ್ರು ದಯಮಾಡಿ ಪೋಡಿಯಂ ಹತ್ರ ಬಂದು ಕೊಡಿ. ಐಫೋನ್ ಕಳೆದು ಹೋಗಿದೆ, ದಯಮಾಡಿ ಗಮನಿಸಿ.
ಕುಮಾರಿ ವೈನವಿ ಬಿ 2023ನೇ ಸಾಲಿನಲ್ಲಿ ಅಂತಾರಾಷ್ಟ್ರೀಯ ಯೋಗ ಬುಕ್ ಆಫ್ ರೆಕಾರ್ಡ್ಸ್ ಸಾಧನೆಗೈದಿದ್ದಾರೆ. ಅಸಾಧಾರಣ ಪ್ರತಿಭೆಯಾದ ಬಾಲ ಪ್ರತಿಭೆ ಅಂತ ಸಾವಿತ್ರಿಬಾಯಿ ಫುಲೆ ರಾಷ್ಟ್ರೀಯ ಪ್ರಶಸ್ತಿಗಳನ್ನ ನೀಡಿ.